ನಮಸ್ತೆ ಎಲ್ಲರಿಗೂ, ಸುಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಬಿಳಿ ಹೋಳಿಗೆ. ಎಲ್ಲರೂ ಬೇಳೆ ಹೋಳಿಗೆ ಕೇಳಿರ್ತೀರ, ಇದು ಬಿಳಿ ಹೋಳಿಗೆ, ಬೇಳೆ ಹೋಳಿಗೆ, ಸ್ವೀಟ್ ಹೋಳಿಗೆ, ಇದು ಸಪ್ಪೆ ಹೋಳಿಗೆ, ಮಲೆನಾಡಿನ ಸ್ಪೆಷಲ್ ರೆಸಿಪಿ. ಇದನ್ನು ನಿಮಗೆ ಇಷ್ಟವಾದ ಪಲ್ಯ ಜೊತೆ ತಿನ್ಬೋದು. ಇದನ್ನು ಮೈದಾ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನು ಉಪಯೋಗಿಸ್ಕೊಂಡು ಮಾಡುವಂಥ ರೆಸಿಪಿ ತುಂಬ ಈಸಿಯಾಗಿ ಮಾಡ್ಕೊಬೋದು. ಇದನ್ನು ಮಾಡೋದಕ್ಕೆ ಬೇಕಾಗಿರುವುದು ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ಎಣ್ಣೆ, ಚಿಟಿಕೆ ಉಪ್ಪು. ನಾನಿಲ್ಲಿ ಮೈದಾ ಹಿಟ್ಟು ಕಲ್ಸ್ಕೊಳಕ್ಕೆ ಒಂದು ಬೌಲ್ ತೊಗೊಂಡಿದ್ದೀನಿ. ಈ ಬೌಲಿಗೆ 2 ಕಪ್ ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಈ ಹೋಳಿಗೆ ಮಾಡೋದಕ್ಕಿಂತ 2 ಅವರ್ ಮುಂಚೆನೇ ಇದನ್ನು ಕಲಸಿಟ್ಕೊಬೇಕು. 2 ಕಪ್ ಮೈದಾ ಹಿಟ್ಟಿಗೆ ಒಂದು ಚಿಟಿಕೆ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಈ ಥರ ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಹಿಟ್ಟನ್ನ ಕಲಿಸ್ಕೊಬೇಕು. ಆದಷ್ಟು ಸಾಫ್ಟಾಗಿ ಕಲಿಸ್ಕೊಬೇಕು. ನಾವು ಬೇಳೆ ಹೋಳಿಗೆ ಮಾಡುವಾಗ ಯಾವ ಅದಕ್ಕೆ ಕಲಿಸ್ಕೊತೀವಿ ಆ ಅದಕ್ಕೆ ಕಲಿಸ್ಕೊಬೇಕು. ಇದು ಚೆನ್ನಾಗಿ ನೆನಿಬೇಕು. ಸೊ ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು 2 ಅವರ್ಸ್ ನೆನಿಬೇಕು. ಹಾಗಾಗಿ ಒಂದು ಪ್ಲೇಟ್ ಮುಚ್ಚಿ 2 ಅವರ್ ನೆನೆಯಕ್ಕೆ ಬಿಡ್ತಾಯಿದ್ದೀನಿ. ಅಕ್ಕಿ ಹಿಟ್ಟಿನ ಸರಿ ಮಾಡ್ಕೊಬೇಕು. ಹಾಗಾಗಿ ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಈ ಬೌಲಿಗೆ ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ನೀರು ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಗಂಟಿರಬಾರ್ದು. ಇದು ತೀರಾ ತೆಳುವಾಗಿಯೂ ಅಲ್ಲ, ತೀರಾ ಗಟ್ಟಿಯಾಗಿಯೂ ಅಲ್ಲ. ಈ ಅದಕ್ಕೆ ಮಿಕ್ಸ್ ಮಾಡ್ಕೊಬೇಕು. ನಾನು ಇಲ್ಲೊಂದು ಪಾತ್ರೆಗೆ ನೀರು ಕಾಯಕ್ಕೆ ಇಟ್ಕೊಂಡಿದ್ದೆ, ಸ್ವಲ್ಪ ಉಪ್ಪು ಹಾಕಿದ್ದೆ. ಇದಕ್ಕೆ ಈ ಮಿಕ್ಸ್ ಮಾಡ್ಕೊಂಡಿರೋ ಅಕ್ಕಿ ಹಿಟ್ಟನ್ನ ಹಾಕ್ಬಿಟ್ಟು ಈ ಥರ ಕೈ ಆಡಿಸ್ಬೇಕು. ಆದಷ್ಟು ನಾವು ಉರಿನ ಕಡಿಮೆ ಇಟ್ಕೊಂಡೆ ಕೈ ಆಡಿಸ್ಬೇಕು, ಗಂಟಾಗುತ್ತೆ. ಈ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕುದಿ ಬರಬೇಕಿದು. ಈ ಥರ ಕುದೀತಿರುವಾಗ 2 ಬೌಲು ಅಕ್ಕಿ ಹಿಟ್ಟು ಸೇರಿಸ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟು ಸೇರಿಸ್ಕೊಂಡ್ಮೇಲೆ ಸ್ವಲ್ಪ ಉರಿ ಜಾಸ್ತಿ ಮಾಡ್ಕೊಬೇಕು. ಇದು ಒಂದು 10 ನಿಮಿಷ ಬೇಯಬೇಕು. 10 ನಿಮಿಷ ಬೆಂದಮೇಲೆ ಗಂಟಿಲ್ದಂಗೆ ನೀಟಾಗಿ ಕೈ ಆಡಿಸ್ಕೊಬೇಕು. ಇದು ಕೈ ಆಡಿಸ್ಬೇಕಾದ್ರೆ ಕೈಗೆ ಸಿಡಿಯುತ್ತೆ. ಸೊ ಹಾಗಾಗಿ ಸ್ವಲ್ಪ ಉರಿ ಕಡಿಮೆ ಮಾಡ್ಕೊಬೇಕು. ನೋಡಿ, ಈ ಥರ ಆದಮೇಲೆ ನೀಟಾಗಿ ಕೈ ಆಡಿಸ್ಬೇಕು, ಗಂಟಿರಬಾರ್ದು. ಈ ಅಕ್ಕಿ ಹಿಟ್ಟಿನ ಸರಿ ತಣ್ಣಗಾಗಬೇಕು. ಹಾಗಾಗಿ ಈ ತಣ್ಣಗಾಕಿ ನಾನು ಒಂದು ಅಗಲವಾದ ಪಾತ್ರೆಗೆ ಈ ಮಾಡಿರೋ ಸರಿ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಇದು ಪೂರ್ತಿ ತಣ್ಣಗಾಗಬಾರ್ದು, ಸ್ವಲ್ಪ ಬೆಚ್ಚಗಿದ್ದಾಗಲೇ ಇದನ್ನು ನಾದ್ಕೊಬೇಕು, ಇಲ್ಲಾಂದರೆ ಗಂಟು ಹೊಡೆಯಲ್ಲ. ಇದಕ್ಕೆ ಒಂದು ಬೌಲ್ ಅಕ್ಕಿ ಹಿಟ್ಟು ಸೇರಿಸ್ಕೊತಾ ಇದ್ದೀನಿ. ಒಂದು ಬೌಲ್ ಅಕ್ಕಿ ಹಿಟ್ಟು ಹಾಕ್ಕೊಂಡು ಕೈ ಸ್ವಲ್ಪ ಹಸಿ ಮಾಡ್ಕೊಂಬಿಟ್ಟು ನಾದ್ಕೊತಾ ಇದ್ದೀನಿ. ನಾವು ಅಕ್ಕಿ ರೊಟ್ಟಿ ಮಾಡ್ಬೇಕಾದ್ರೆ ಯಾವ ಅದಕ್ಕೆ ನಾದ್ಕೊತೀವಿ ಅದೇ ಅದಕ್ಕೆ ಇನ್ನೊಂದು ಸ್ವಲ್ಪ ಸಾಫ್ಟ್ ಇರಬೇಕು. ನೋಡಿ, ಈ ಅದಕ್ಕೆ ಕಲಸಿಟ್ಕೊಬೇಕು.
ಸ್ವಲ್ಪ ಎಣ್ಣೆ ಹಚ್ಕೊಂಡು ನೆನೆಸಿಟ್ಕೊಂಡಿರೋ ಮೈದಾ ಹಿಟ್ಟನ್ನ ಚಿಕ್ಕ ಉಂಡೆ ಮಾಡಿಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ಕೊಬೇಕು. ಈ ಅಕ್ಕಿ ಹಿಟ್ಟು ಸರಿ ಮಾಡ್ಕೊಂಡಿರ್ತೀವಲ್ವ, ಅದನ್ನು ಮೀಡಿಯಮ್ ಸೈಜ್ ತೊಗೊಂಡು ಈ ಮೈದಾ ಹಿಟ್ಟಿನೊಳಗಡೆ ಇಟ್ಕೊಂಡು ಫುಲ್ ಮಾಡಬೇಕು. ನಾವು ಬೇಳೆ ಹೋಳಿಗೆ ಮಾಡ್ಬೇಕಾದ್ರೆ ಯಾವ ರೀತಿ ಹೂರ್ಣನ ಈ ಥರ ತುಂಬ್ಕೊತೀವಿ ಮೈದಾ ಹಿಟ್ಟೊಳಗಡೆ, ಅದೇ ಥರನೇ ಈ ಅಕ್ಕಿ ಹಿಟ್ಟಿನ ಸರಿನ ಈ ಮೈದಾ ಹಿಟ್ಟೊಳಗಡೆ ಪೂರ್ತಿ ಕ್ಲೋಸ್ ಮಾಡ್ಕೊಬೇಕು. ನಾನು ಹೋಳಿಗೆ ಕವರಿಗೆ ಎಣ್ಣೆ ಹಾಕ್ಬಿಟ್ಟು ಈ ರೀತಿ ತಟ್ಕೊತಾ ಇದ್ದೀನಿ. ಅದ್ರ ಮೇಲೆ ಒಂದು ತೆಳು ಕವರ್ ಹಾಕ್ಬಿಟ್ಟು ಈ ಲಟ್ಟಣಿಗೆ ಲಟ್ಟಿಸ್ಕೊತಾ ಇದ್ದೀನಿ. ಎಷ್ಟು ತೆಳ್ಳಗೆ ಬೇಕಾದರೂ ಲಟ್ಟಿಸ್ಕೊಬೋದು. ತವಾ ಕಾಯಕ್ಕೆ ಇಟ್ಕೊಂಡಿದ್ದೆ, ತವಾ ಕಾದಿದೆ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಈ ಕಾದಿರೋ ತವಾ ಮೇಲೆ ಲಟ್ಟಣಿಗೆ ಲಟ್ಟಿಸಿರೋ ಬಿಳಿ ಹೋಳಿಗೆನ ತವಾ ಮೇಲೆ ಹಾಕ್ಕೊತಾ ಇದ್ದೀನಿ. ಈ ಥರ ತವಾ ಮೇಲೆ ಹಾಕ್ಕೊಂಡು ಒಂದು ಸೈಡು 2-3 ನಿಮಿಷ ಬೇಯಿಸ್ಕೊಬೇಕು. ಇದಕ್ಕೆ ಆದಷ್ಟು ಉರಿ ಜಾಸ್ತಿ ಇಟ್ಕೊಂಡೇ ಬೇಯಿಸಬೇಕು. ಹಿಂಗೆ ಒಂದು ಸೈಡ್ ಬೇಯ್ದ ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಮಗ್ಚಿ ಎರಡೂ ಕಡೆ ಬೇಯಿಸ್ಕೊತಾ ಇದ್ದೀನಿ. ಆದಷ್ಟು ಉರಿ ಜಾಸ್ತಿ ಇಟ್ಕೊಂಡು ಬೇಯಿಸಬೇಕು. ನೋಡಿ, ಈ ರೀತಿ ಎರಡೂ ಸೈಡ್ ಬೇಯಿಸ್ಕೊತಾ ಇದ್ದೀನಿ.
ತುಂಬ ಈಸಿಯಾಗಿರುತ್ತೆ, ನೀವು ಟ್ರೈ ಮಾಡಿ. ನನ್ನ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು ಸ್ನೇಹಿತರೆ. ನನ್ನ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you.